ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಸ್ಥಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿಃ ಶಾಂತಿಃ ಶಾಂತಿಃ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರಬ್ರಹ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತಿಯಿಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸು ಮಂಕುತಿಮ್ಮ. ಸನ್ಮಾನ್ಯ ಡಿ ವಿ ಜಿಯವರು ತಮ್ಮ Mankuthimmana Kagga ದಲ್ಲಿ ವೇದಾಂತದ ಉನ್ನತೋನ್ನತ ವಿಚಾರವನ್ನ ಎಷ್ಟು ಸುಲಭ ಶೈಲಿಯಲ್ಲಿ ವರ್ಣಿಸಿದ್ದಾರೆ ಈ ಭಾಗದಲ್ಲಿ ನೋಡುವ. ಒಗಟೆಯೇನೀ ಸೃಷ್ಟಿ ಬಾಳಿನರ್ಥವದೇನೋ ಬಗೆದು ಬಿಡಿಸುವರಾರು ಸೋಜಿಗವನಿದನು. ಜಗವ ನಿರವಿಸಿದ ಕೈ ಒಂದಾದೊಡೆ ಕಿಂತು ಬಗೆ ಬಗೆಯ ಜೀವಗತಿ ಮಂಕುತಿಮ್ಮ ಮಂಕುತಿಮ್ಮ ಮಂಕುತಿಮ್ಮ. ಎಲ್ಲ ಋಷಿಗಳು, ಎಲ್ಲ ವಿಚಾರವಂತರು, ಚಿಂತನಶೀಲರು ಪ್ರಪಂಚದ ಸೃಷ್ಟಿಯ ಬಗ್ಗೆ, ಪರಮೇಶ್ವರನ ಬಗ್ಗೆ, ಜೀವದ ಉದಯದ ಬಗ್ಗೆ ಸಾಕಷ್ಟು ವಿಚಾರ ಮಾಡಿದ್ದಾರೆ. ಈ ಪ್ರಪಂಚದ ಉತ್ಪತ್ತಿ ಎಂದು ಯಾತಕ್ಕೆ, ಜೀವರಾಶಿಗಳ ಉತ್ಪತ್ತಿ ಎಂದು ಯಾವ ಉದ್ದೇಶಕ್ಕಾಗಿ, ಪರಮಾತ್ಮನ್ನುವಂಥವನು ಇದಾನೆಯೇ ಇರುವುದಾದರೆ ದೇವರೆಂಬುದದೇನು ಕಗ್ಗತ್ತಲೆಯ ಗವಿಯೇ, ನಾವರಿಯಲಾರದರ ಎಲ್ಲದರೊಟ್ಟು ಹೆಸರೇ, ಕಾವನೊರುವ ನಿರಲ್ಕೆ ಜಗದ ಕಥೆಯೇ ಕಿಂತು ಸಾವು ಹುಟ್ಟುಗಳೇನೋ ಮಂಕುತಿಮ್ಮ.
ಮನುಷ್ಯನಿಗೆ ವಿಚಾರ ಮಾಡುವುದಕ್ಕೆ ಇರುವಂತಹ ಅಂತಃಕರಣ ಬುದ್ಧಿ. ಬುದ್ಧಿ ಕಾರ್ಯದಿಂದ ಕಾರಣವನ್ನ ಅನುಮಾನಿಸುತ್ತೆ. ಒಂದು ಮಡಿಕೆ ಅನ್ನುವಂಥದ್ದನ್ನು ನೋಡುವುದಾದ್ರೆ, ಈ ಮಡಿಕೆ ಅನ್ನುವಂಥದ್ದು ಎಲ್ಲಿಂದ ಬಂತು, ಇದನ್ನು ಮಾಡಿದವನು ಯಾರು? ಒಂದು ಬಟ್ಟೆಯನ್ನು ನೋಡುವುದಾದ್ರೆ ಈ ಬಟ್ಟೆ ಅನ್ನುವಂಥದ್ದನ್ನು ಹೊಲಿದವನು ಯಾರು? ಕಾರ್ಯದಿಂದ ಕಾರಣವನ್ನು ಅನುಮಾನಿಸುವಂತಹ ಶಕ್ತಿ ಬುದ್ಧಿ. ಅದೇ ರೀತಿಯಲ್ಲಿ ಕಣ್ಣಿಗೆ ಕಾಣ್ತಾ ಇರುವಂತಹ ಒಂದು ಜಗತ್ತು, ಕಣ್ಣಿಗೆ ಕಾಣ್ತಾ ಇರುವ ನಾವೆಲ್ಲ ಜೀವರಾಶಿಗಳು ಇಷ್ಟೆಲ್ಲ ಇರುವುದಾದ್ರಿಂದ ನಾವೆಲ್ಲಿಂದ ಬಂದೆವು? ಪ್ರಪಂಚದ ಸೃಷ್ಟಿ, ಜೀವರಾಶಿಗಳ ಉತ್ಪತ್ತಿ, ಆ ನಮಗಿಬ್ಬರಿಗೂ ಕಾರಣವಾಗಿರುವ ಪರಮೇಶ್ವರ, ಆ ಪರಮೇಶ್ವರನ ಈ ಪ್ರಪಂಚದ ಉದ್ದೇಶದ ಸೃಷ್ಟಿಯ ರಹಸ್ಯ ಎಲ್ಲವನ್ನು ಕೂಡ ಬುದ್ಧಿ ವಿಚಾರ ಮಾಡುತ್ತೆ. ಆ ಬುದ್ಧಿಯ ಕಾರ್ಯ ಕಾರಣದ ವಿಶೇಷವಾದ ವಿಚಾರದ ಒಂದು ಅಲುಗಿಗೆ ಪರಮಾತ್ಮನ ರಹಸ್ಯ, ಜೀವದ ಉದಯದ ರಹಸ್ಯ ಪಕ್ಕ ಅರ್ಥ ಆಗಲ್ಲ. ಆದರೆ ಜೀವಿಗಳಾಗಿರುವ ನಾವು, ಮಾನವನಾಗಿರುವ ನಾವು ಹುಟ್ಟುತ್ತೇವೆ, ಬೆಳೀತೇವೆ, ಕೆಲವು ದಿವಸಗಳ ತನಕ ಈ ಪ್ರಪಂಚದಲ್ಲಿ ಇರ್ತೇವೆ. ಆಮೇಲೆ ನಾವು ಬೇಡ ಅಂತಂದ್ರೂ ಕೂಡ ಒಂದು ದಿವಸ ಸಾಯಲೇಬೇಕು. ನದಿಯ ತೆರೆಯವಲುರುಳಿ ಹೊರಳುತ್ತಿರುವುದು ಜೀವ, ಮೊದಲಿಲ್ಲ ಮುಗಿವಿಲ್ಲ ನಿಲುವಿಲ್ಲ ಬದಕೆ. ಬದುಕೇನು ಸಾವೇನು ಸೊದೆಯೇನು ವಿಷವೇನು, ಉದಕ ಬುದ್ಬುದವೆಲ್ಲ ಮಂಕುತಿಮ್ಮ ಮಂಕುತಿಮ್ಮ. ಜೀವನಕ್ಕೆ ಬಂದಿದ್ದೇವೆ, ಪ್ರತಿ ನಿಮಿಷವೂ ಬೆಳೆಯುತ್ತಾ ಇದ್ದೇವೆ. ನದಿಯ ತೆರೆಯವಲು ಉರುಳಿ ಹೊರಳುತ್ತಿರುವುದು ಜೀವ. ಹೋಗ್ತಾ ಇದ್ದೇವೆ ಜೀವನದ ಯಾತ್ರೆಯಲ್ಲಿ. ಬಾಲ್ಯ, ಕೌಮಾರ್ಯ, ಯೌವನ, ವೃದ್ಧಾಪ್ಯ, ಒಂದು ದಿವಸ ಸಾವು. ಆ ಸಾವನ್ನುವಂಥದ್ದೇ ನಮ್ಮ ಜೀವನದ ಕೊನೆಯೋ? ಹಾ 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 ಮತ್ತೆ ಹುಟ್ಟುವಂಥದ್ದಿದೆ. ಜಾತಸ್ಯ ಮರಣಂ ಧ್ರುವಂ, ಮೃತಸ್ಯ ಜನ್ಮಂ ಧ್ರುವಂ. ಸ್ವಾಮಿ, ಬದುಕೇನು ಸಾವೇನು? ಇದಕ್ಕೆ ಉತ್ತರ ಕೊಡುವವನು ಯಾರು? ನಮ್ಮ ಬುದ್ಧಿ ಅನ್ನುವಂಥದ್ದು ಹೊರಗಿನ ಪ್ರಪಂಚದಲ್ಲಿ ಕಾಣ್ತಾ ಇರುವ ಪ್ರಪಂಚವನ್ನು ನೋಡಿ, ಕಾಣ್ತಾ ಇರುವ ಕಾರ್ಯ ಜಗತ್ತನ್ನು ನೋಡಿ ಕಾರಣವನ್ನು ಊಹಿಸಲಿಕ್ಕೆ ಪ್ರಯತ್ನ ಮಾಡುತ್ತೆ. ಆದ್ದರಿಂದ ಮಡಿಕೆಯನ್ನು ನೋಡಿ ಒಬ್ಬ ಕುಂಬಾರನಿರ್ಬೇಕು, ಒಂದು ಮೇಜನ್ನು ನೋಡಿ ಒಬ್ಬ ಬಡಗಿಯವನಿರ್ಬೇಕು, ಒಂದು ಬಟ್ಟೆಯನ್ನು ನೋಡಿ ನೇಯ್ಗೆಯವನು ಇರಬೇಕು, ಇರಬಹುದು ಅನ್ನುವಂತಹ ರೀತಿಯಲ್ಲಿ ಮನಸ್ಸು ಬುದ್ಧಿ ಊಹಿಸುತ್ತೆ. ಅದೇ ರೀತಿ ಕಾಣ್ತಾ ಇರುವ ಪ್ರಪಂಚಕ್ಕೆ, ನಾವೆಲ್ಲರೂ ಇರುವಂತಹ ಜೀವರಾಶಿಗಳಿಗೆ ನಮಗೊಬ್ಬ ಕಾರಣ ಪರಮಾತ್ಮನಿರಬೇಕು. ಎಲ್ಲಿ, ಯಾವ ರೀತಿಯಲ್ಲಿ ಅರ್ಥ ಆಗಲ್ಲ.
ಮಂದಾಕ್ಷಿ ನಮಗಿಹುದು ಬಲು ದೂರ ಸಾಗದದು, ಸಂದೆ ಮಸಕಿನೊಳಿಹುದು ಜೀವನದ ಪಥವು. ಒಂದು ಮೆಟಕದು ಕೈಗೆ ಏನು ಕಣ್ಕೆಣಕುವುದು, ಸಂಧಿಯವೇ ನಮ್ಮ ಗತಿ ಮಂಕುತಿಮ್ಮ. ನಮ್ಮ ಕಣ್ಣಿಗೆ, ಸ್ಥೂಲ ದೇಹದಲ್ಲಿರುವ ಕಣ್ಣಿಗೆ ಹೊರಗಿನ ಪ್ರಪಂಚದ ವಸ್ತುಗಳು ಎಷ್ಟು ದೂರದ ವಸ್ತುಗಳು ನಮಗೆ ಕಾಣುತ್ತವೆ. ಬಲು ದೂರ ಸಾಗದದು ನಮ್ಮ ಅಕ್ಷಿ, ನಮ್ಮ ಚಕ್ಷುಸು ಎಷ್ಟು ದೂರದ ವಸ್ತುಗಳನ್ನು ನೋಡ್ತೇವೆ ನಾವು. ಅದೇ ರೀತಿ ನಮ್ಮ ಮನಸ್ಸು ಬುದ್ಧಿಗೆ ಕಾರ್ಯಕಾರಣದ ಚೌಕಟ್ಟಿನ ಒಳಗೆ ಕೆಲಸ ಮಾಡುವ ಶಕ್ಯತೆ. ಕಾರ್ಯಕಾರಣವನ್ನು ದಾಟಿರುವಂತದ್ದು ಪರಮೇಶ್ವರ ವಸ್ತು, ಪುರುಷ ತಂತ್ರಕ್ಕೆ ಮೀರಿರುವಂಥದ್ದು ಪರಬ್ರಹ್ಮ ವಸ್ತು. ಅದು ಮನಸ್ಸು ಬುದ್ಧಿಗೆ ಎಟಕಲ್ಲ. ಆದ್ದರಿಂದ ಕುರುಡನಿನ ಚಂದ್ರರನು ಕಣ್ಣಿಂದ ಕಾಣುವನೇ, ಅರಿಯುವಂ ಸೋಂಕಿಂದೆ ಬಿಸಿಲು ತಣಿವುಗಳ. ನರನು ಮಂತೆಯ ಮನಸ್ಸಿನನುಭವದಿ ಕಾಣುವನು, ಪರಸತ್ವ ಮಹಿಮೆಯನು ಮಂಕುತಿಮ್ಮ. ಪರಮಾತ್ಮ ತತ್ವವನ್ನು ಅರ್ಥ ಮಾಡಿಕೊಳ್ಬೇಕಾದ್ರೆ ನನ್ನ ಜೀವನದ ಆಧಾರ, ನನ್ನ ಜೀವನದ ಮೂಲ ಅದನ್ನ ಸರಿಯಾದ ರೀತಿಯಲ್ಲಿ ತಿಳ್ಕೊಳ್ಬೇಕಾದ್ರೆ ಮನಸ್ಸು ಬುದ್ಧಿಗೆ ಎಟಕಲ್ಲ. ಶಾಸ್ತ್ರಮೇವ ಶರಣಂ ತಸ್ಮಾತ್ ಶಾಸ್ತ್ರಂ ಪ್ರಮಾಣಂತೆ. ಹದಿನೇಳನೇ ಅಧ್ಯಾಯದಲ್ಲಿ ಪರಮಾತ್ಮ ಕೂಡ ಅಪ್ಪಣೆ ಕೊಡಿಸಿದ್ದಾನೆ. ಪುರುಷ ತಂತ್ರಕ್ಕೆ ಮೀರಿರುವ, ಬುದ್ಧಿಯ ಚೌಕಟ್ಟನ್ನು ಮೀರಿರುವ, ಕಾಲತ್ರಯಗಳನ್ನು ಮೀರಿರುವ ಆ ಪರಮಾತ್ಮ ವಸ್ತುವನ್ನು ತಿಳಿಯಬೇಕಾದ್ರೆ ಗುರುವನ್ನು ಆಶ್ರಯಿಸಬೇಕು, ಶಾಸ್ತ್ರವನ್ನು ಶರಣು ಹೋಗಬೇಕು. ಎಂಥ ದೃಷ್ಟಾಂತ ಕೊಟ್ಟಿದ್ದಾರೆ ನೋಡಿ. ಕುರುಡನು ಇನ ಚಂದ್ರರನ್ನು ಕಣ್ಣಿಂದ ಕಾಣುವನೇ. ಕಣ್ಣು ಕಾಣದೇ ಇರುವವನಿಗೆ ಅಪ್ಪ ನೋಡು ಸೂರ್ಯ ಉದಯಿಸ್ತಾ ಇದ್ದಾನೆ ಅಂತ ನಾವು ಹೇಳಿದ್ರೆ ಅವನೇನ್ ನೋಡ್ತಾನೆ? ಅರೆ, ಚಂದ್ರನ ಉದಯ, ಚಂದ್ರೋದಯ, ಪೂರ್ಣಿಮೆಯ ಆ ಅತ್ಯಂತ ಸೊಗಸಾದ ಚಂದ್ರೋದಯ ಕುರುಡನಿಗೆ ಏನ್ ಅರ್ಥ ಆಗುತ್ತೆ? ಅವನ ಕಣ್ಣಿಗೆ ಕಾಣಲ್ಲ. ಆದ್ರೆ ಆ ಸೂರ್ಯನ ಬಿಸಿಲು ಅವನ ಮೈ ಮೇಲೆ ಬಿದ್ದಾಗ, ಆ ಚಂದ್ರನ ತಂಪಾದ ಕಿರಣಗಳವನ ಮೈ ಸೋಂಕಿದಾಗ ಅವನಂತಾನೆ, ಓಹೋ ಇದು ಸೂರ್ಯ, ಇದು ಚಂದ್ರ. ಅದೇ ರೀತಿ ನಮ್ಮ ಕಣ್ಣುಗಳಿಗೆ, ನಮ್ಮ ಇಂದ್ರಿಯಗಳಿಗೆ, ನಮ್ಮ ಮನಸ್ಸಿಗೆ, ನಮ್ಮ ಬುದ್ಧಿಗೆ ಆತ್ಮತತ್ವ ಎಟಕಲ್ಲ. ಆದರೆ ನಾವು ಮನೋಬುದ್ಧಿಗಳನ್ನು ದಾಟಿ ನಮ್ಮ ನಿಜ ಸ್ವರೂಪದಲ್ಲಿ ನಿಂತಾಗ ಜೀವನದ ಕೆಲವು ಕ್ಷಣಗಳಲ್ಲಿ ಆತ್ಮಾನುಭವ ನಮಗೆ ಆಗುವುದುಂಟು. ಅದು ಸತ್ಯ. ಪರಮಾತ್ಮ ತತ್ವವನ್ನು ಅನುಭವದಲ್ಲಿ ತಿಳಿಯಬೇಕು ವಿನಃ ಬುದ್ಧಿಯ ಕಾರ್ಯ ಕಾರಣದ ವಾದದ ಮೂಲಕ ಅಲ್ಲ. ನೋಡಿ, ಪರಮಾತ್ಮ ತತ್ವವನ್ನು ತಿಳಿಯಬೇಕು, ಆ ಬುದ್ಧಿ ಶರಣಾಗಬೇಕು. ಎಷ್ಟು ಸುಂದರವಾದ ದೃಷ್ಟಾಂತ ನೋಡಿ. ಚಿತ್ತದನುಭವ ಭಾವ ಸಂಭಾವನೆಗಳೆಲ್ಲ ಬತ್ತವದನು ವಿಚಾರ ಯುಕ್ತಿಗಳು ಕೊಟ್ಟೆ, ತತ್ವ ತಂಡುಲ ದೊರೆಗುಮುದು ವಿವೇಚಿತ ತತ್ವ ನಿತ್ಯ ಭೋಜನ ನಮಗೆ ಮಂಕುತಿಮ್ಮ.
ಅಕ್ಕಿ ಅನ್ನುವಂಥದ್ದು ನಮಗೆ ಸಿಗಬೇಕಾದ್ರೆ ಕಷ್ಟಪಟ್ಟು ಭತ್ತ ಬಿತ್ತಿ ಚೆನ್ನಾಗಿ ನೀರು ಕೊಟ್ಟು ಅದು ಮೂರು ನಾಲ್ಕು ತಿಂಗಳು ಬೆಳೆಯುವ ತನಕ ಸರಿಯಾದ ರೀತಿಯಲ್ಲಿ ನೋಡಿ, ಆಮೇಲೆ ಸರಿಯಾದ ಭತ್ತ ಅನ್ನುವಂಥದ್ದು ಅದು ಬೆಳೆದು ನಿಂತಾಗ ಆ ಭತ್ತವನ್ನು ಚಂದದಲ್ಲಿ ಕೊಯ್ದು ಅಂಗಳಕ್ಕೆ ತಂದು ಒಣಗಿಸಿ ಆ ಭತ್ತವನ್ನು ಆಮೇಲೆ ನಾವು ಕುಟ್ಟಿ ಅದರ ಹೊಟ್ಟು ತೌಡು ಇವೆಲ್ಲವನ್ನು ತೆಗೆದಾಗ ತಂಡುಲ ಅಕ್ಕಿ ಪ್ರಾಪ್ತಿ. ಆ ಅಕ್ಕಿ ಅನ್ನುವಂಥದ್ದು ನಮಗೆ ಸಿಗಬೇಕಾದ್ರೆ ಭತ್ತದಿಂದ ಅದರ ಹೊಟ್ಟು ಅದರ ತೌಡು ಬೇರೆ ಮಾಡಿದ ಹಾಗೆ ಇವತ್ತಿಗೆ ನಮಗೆ ಕಣ್ಣಿಗೆ ಕಾಣ್ತಾ ಇರುವ ಪ್ರಪಂಚ, ನನ್ನ ಶರೀರ ಮನಸ್ಸು ಬುದ್ಧಿ ಎನ್ನುವ ಜೀವಭಾವಕ್ಕೆ ಉಪಾಧಿಯಾಗಿರುವಂತಹ ಈ ಕೋಶಗಳು, ಇವುಗಳನ್ನೆಲ್ಲವನ್ನು ನಾನು ಬೇರೆ ಮಾಡಿ ಆ ತತ್ವಾನುಭವವನ್ನು ಪಡೆಯಬೇಕು. ನೋಡಿ ಹೇಳುವಂತಹ ರೀತಿ ನೋಡಿ. ಅದಿಲ್ಲದೆ ನಾನು ಸುಮ್ಮನೆ ಅಯ್ಯೋ ಪ್ರಪಂಚಕ್ಕೆ ಬಂದಿದ್ದೇನೆ, ಒಂದು ದಿವಸ ಸಾಯ್ಲಿಕ್ಕುಂಟು, ನನ್ನ ಹೆಂಡತಿ ನನ್ನ ಮಕ್ಕಳು ಯಾಕೆ ನಾವು ಬಂದಿದ್ದೇವೆ ನಮ್ಗೆ ಗೊತ್ತಿಲ್ಲ. ತಮ್ಮ, ಬಾಳ ಹಳಿಬುದದೇಕೆ ಗೋಳ ಕರೆಬುದದೇಕೆ, ಬಾಳಿದಲ್ಲದೆ ತಪ್ಪದೇನ ಮಾಡಿದೊಡಂ, ಕೇಳಿಯದು ಬೊಮ್ಮನಾಡಿಪನು ನೀನದರೊಳಗೆ ಪಾಲುಗೊಳ್ಳಲಳಬೇಡ ಮಂಕುತಿಮ್ಮ. ಬಾಳ ಹಳಿವುದದೇಕೆ ಗೋಳ ಕರೆಬುದದೇಕೆ. ಅಳಬಾರದು. ಅಳು, ದುಃಖ, ಕೊರಗು, ಶೋಕ ನಮ್ಮ ಮನಸ್ಸಿನ ದೌರ್ಬಲ್ಯ. ಇಂಗ್ಲಿಷ್ನಲ್ಲೂ ಹೇಳ್ತೇವೆ, ನಾಲೆಜ್ is power. ಪರಮಾತ್ಮ ಗೀತೆಯ ನಾಲ್ಕನೇ ಅಧ್ಯಾಯದಲ್ಲಿ ಹೇಳಿದ್ದುಂಟು, ನಹಿ ಜ್ಞಾನೇನ ಸದೃಶಂ ಪವಿತ್ರಂ ಇಹ ವಿದ್ಯತೆ, ಜ್ಞಾನ ಪ್ಲವೇನೈವ ವೃಜಿನಂ ಸಂತರಿಷ್ಯಸಿ, ಜ್ಞಾನಾಗ್ನಿ ಸರ್ವಕರ್ಮಾಣಿ ಭಸ್ಮಸಾತ್ ಕುರುತೆ ತಥಾ. ಹೇ ಅರ್ಜುನ, ಜ್ಞಾನದ ನಾವೆಯನ್ನು ಹತ್ತಿ ಕೂತ್ಕೋ, ಅದು ಭವಸಾಗರವನ್ನು ದಾಟಿಸ್ತದೆ. ನಿನ್ನ ಎಲ್ಲಾ ರೀತಿಯ ಶಂಕಗಳಿಗೆ, ಎಲ್ಲಾ ಸಂಶಯಗಳಿಗೆ ನಾನು ಬಂದದ್ದೆಲ್ಲಿಂದ, ನಾನು ಹೋಗುವುದೆಲ್ಲಿಗೆ? ಸ್ವಾಮೀಜಿ, ಹೆಂಡತಿ ಸಾಯುವುದು ಯಾತಕ್ಕೆ, ಮಕ್ಕಳು ಯಾತಕ್ಕೆ ಸಾಯುವುದು, ಈ ಜೀವ ಹುಟ್ಟು ಸಾವು ಇದಕ್ಕೇನರ್ಥ ಸ್ವಾಮಿ? ತಮ್ಮ, ಇದಕ್ಕೆಲ್ಲ ಅರ್ಥ ಆವಾಗ ಅರ್ಥ ಆಗುತ್ತೆ ನೋಡು. ಮೋಕ್ಷದಾಶೆಯೊಳು ಅತಿ ಆತುರತೆ ಒಳಿತಲ್ಲ, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ, ಲಕ್ಷ ತಪ್ಪದೆ ಚರಿಸು ಸಾಮಾನ್ಯ ಧರ್ಮಗಳ, ಮೋಕ್ಷ ಸ್ವತಃ ಸಿದ್ಧ ಮಂಕುತಿಮ್ಮ. ಜೀವನದಲ್ಲಿ ನಾವು ಬೆಳೀತಾ ಇರ್ಬೇಕಾದ್ರೆ ಸಾಧಾರಣ ಒಂದು ಹದಿನೆಂಟು ಇಪ್ಪತ್ತು ಇಪ್ಪತ್ತೈದು ವಯಸ್ಸಾಗುವಷ್ಟು ಹೊತ್ತಿಗೆ ಬುದ್ಧಿ ಸಾಕಷ್ಟು ಬೆಳೆದು ನಿಂತಿರುವಾಗ ಇಂತಹ ಪ್ರಶ್ನೆಗಳು ನಮಗೆ ಬರ್ತವೆ.
ನಾನು ಬಂದದ್ದೆಲ್ಲಿಂದ? ಈ ಪ್ರಪಂಚ ಯಾಕಾಗಿ ಸೃಷ್ಟಿಯಾಯಿತು? ಈ ನಾನಾ ರೀತಿಯ ನಲಿವು ನೋವುಗಳ ಮಧ್ಯೆ ನಮ್ಮ ಜೀವನಕ್ಕೆ ಏನರ್ಥ? ಪರಮ ಪುರುಷಾರ್ಥ ಎಲ್ಲಿ, ಯಾವುದದು? ಅದನ್ನು ಗಳಿಸುವ ಬಗೆ ಎಂತು? ಜೀವನದಲ್ಲಿ ಶಾಂತಿ ಎಲ್ರಿಗೂ ಬೇಕು ಸತ್ಯ. ಜೀವನದಲ್ಲಿ ಸುಖವನ್ನರಸುವವರು ನಾವೆಲ್ಲರೂ ಸತ್ಯ. ಆದರೆ ಯಾವುದನ್ನು ಸುಖ, ಶಾಂತಿ, ಆನಂದ ಅನ್ನುವಂಥ ರೀತಿಯಲ್ಲಿ ನಾವೆಲ್ಲರೂ ಹೇಳ್ತಾ ಇದ್ದೇವೋ ಅದನ್ನೇ ಶಾಸ್ತ್ರ ಹೇಳುತ್ತೆ ಮುಕ್ತಿ, ಮೋಕ್ಷ, ನಿರ್ವಾಣ. ಮೋಕ್ಷ ಎಲ್ರಿಗೂ ಬೇಕು, ಶಾಂತಿ ಎಲ್ರಿಗೂ ಬೇಕು. ಎಲ್ರಿಗೂ ಬೇಕು ಮಾತ್ರ ಅಲ್ಲ, ಆದಷ್ಟು ಬೇಗ ಬೇಕು, ಕೂಡಲೇ ಸಿಗಬೇಕು. ಆದ್ರೆ DVG ಅವರು ಹೇಳುವ ರೀತಿ ನೋಡಿ, ತಮ್ಮ ಮೋಕ್ಷದ ಆಶೆಯಳು ಅತಿ ಆತುರತೆ ಒಳಿತಲ್ಲ. ಶಾಂತಿ ಬೇಕು ಸತ್ಯ, ಆನಂದ ಬೇಕು ಸತ್ಯ, ಮೋಕ್ಷ ಗಳಿಸುವಂಥದ್ದೇ ನಮ್ಮ ಪುರುಷಾರ್ಥ ಜೀವನದ ಪರಮಲಕ್ಷ್ಯ, ಹೌದು. ಆದ್ರೆ ಇಲ್ಲಿ ನೋಡು, ಶಿಕ್ಷೆ ಬಹುಕಾಲ ನಡೆಯದೆ ಮೋಕ್ಷವಿಲ್ಲ. ಶಿಕ್ಷಣ, ಮನಸ್ಸು ಬುದ್ಧಿಗೆ ಸರಿಯಾದ ವಿಚಾರ ಶಿಕ್ಷಣವನ್ನು ಕೊಡು, ಮೋಕ್ಷ ಸ್ವತಃ ಸಿದ್ಧ. ಅಂತಃಕರಣ ಅನ್ನುವಂತಹ ಮನಸ್ಸು ಬುದ್ಧಿ ಅನ್ನುವಂಥದ್ದೇನಿದೆ ಅದು ತನ್ನ ನಿಜ ಸ್ವರೂಪದಲ್ಲಿರುವಂತಹ ಆತ್ಮನನ್ನು ತಿಳಿಯಬೇಕಾದ್ರೆ ಅದು ಶಿಕ್ಷಣವನ್ನು ಪಡೆಯಬೇಕು, ಜ್ಞಾನವನ್ನು ಗಳಿಸಬೇಕು. ನೋಡಿ, ಯಾವ ಒಂದು ಜ್ಞಾನವನ್ನು ಉಪನಿಷತ್ತುಗಳು ಪ್ರತಿಪಾದಿಸಿವೆಯೋ, ಯಾವ ಜ್ಞಾನವನ್ನು ನಾನು ಪಡೆಯುವುದರಿಂದ ಹೊರಗಿನ ಪ್ರಪಂಚದಲ್ಲಿ ಆನಂದದಿಂದ, ಸಂತೋಷದಿಂದ, ಸುಖ ಶಾಂತಿಯಿಂದ ಬದುಕಲಿಕ್ಕೆ ಸಾಧ್ಯ ಇದೆಯೋ ಆ ಜ್ಞಾನ ಗಂಗೆ ಈ ಕಗ್ಗದಲ್ಲಿ ಎಷ್ಟು ಸುಂದರವಾಗಿ ಹರಿದು ಬರುತ್ತೆ ನೋಡಿ. ನಮ್ಮ ನಮ್ಮ ಅಂತಃಕರಣದಲ್ಲಿ ಬರುವಂತಹ ಪ್ರಶ್ನೆಗಳನ್ನ ಆದಿಯಲ್ಲಿ ಕೇಳ್ತಾರೆ. ಪ್ರತಿಯೊಬ್ಬ ಮನುಷ್ಯನೂ ಕೇಳುವ ಹಾಗೆ, ಸ್ವಾಮೀಜಿ, ಈ ಜಗತ್ತು ಆದಿಯಾದದ್ದು ಯಾವಾಗ? ನಾವೆಲ್ಲರೂ ಕೂಡ ಮೊದಲು ಈ ಪ್ರಪಂಚಕ್ಕೆ ಬಂದದ್ದು ಯಾವಾಗ? ಅಲ್ಲ, ಯಾವ ಉದ್ದೇಶಕ್ಕಾಗಿ? ನಮ್ಮನ್ನೆಲ್ಲರನ್ನು ಪರಮೇಶ್ವರನ ಸೃಷ್ಟಿ ಮಾಡಿದ ಯಾವ ಉದ್ದೇಶಕ್ಕಾಗಿ? ನಮಗೆ ಕಷ್ಟ ಸುಖ ನಾನಾ ರೀತಿಯ ತಾಪತ್ರಯಗಳನ್ನೆಲ್ಲ ಕೊಡ್ತಾನಲ್ಲ, ಯಾತಕ್ಕಾಗಿ? ನಮ್ಮ ಜೀವನದ ಕೊನೆ ಎಂದು ಆದಿ ದಿವಸವದಾವುದೆಂದೆಂದು ಮಿಹ ಜಗಕ್ಕೆ ಬೋಧನೆಯ ಸುಲಭತೆಗೆ ಸೃಷ್ಟಿ ಲಯ ಕಥನ ಪಾದಶಿರಗಳ ಕೂರ್ಮ ಚಾಚಿಕೊಂಡಿರೆ ಸೃಷ್ಟಿ ಸೇದಿಕೊಂಡಿರೆ ಲಯವು ಮಂಕುತಿಮ್ಮ. ಆವುದಿರುವಿಕೆ ಗಾದಿ ಎಂದು ಸೃಷ್ಟಿಯ ಮೊದಲು, ಆವುದಬ್ಧಿಯ ತೆರೆಗಳಲ್ಲಿ ಮೊಟ್ಟ ಮೊದಲು, ಆವುದೆಲರಿನ ನಿಲ್ಲದಲೆ ತಕ್ಕೆ ಪಡು ಸೀಮೆ ಈ ವಿಶ್ವಕಥೆಯಂತೂ ಮಂಕುತಿಮ್ಮ ಮಂಕುತಿಮ್ಮ ಮಂಕುತಿಮ್ಮ. ಎಂಥ ದೃಷ್ಟಾಂತ ನೋಡಿ.
ಪ್ರಶ್ನೆ ಕೇಳ್ತೇವೆ ಸತ್ಯ ನಾವು, ಯಾಕಂದ್ರೆ ನಮ್ಗೆ ಬುದ್ಧಿ ಇದೆ. ಬುದ್ಧಿ ಇರುವುದರಿಂದ ಬುದ್ಧಿಯ ಕೆಲಸ, ಅಂತಃಕರಣದ ಕೆಲಸ, ಕಾರ್ಯವನ್ನು ನೋಡಿ ಕಾರಣವನ್ನು ಹುಡುಕುವುದು ತಪ್ಪಲ್ಲ. ಆವುದಿರುವಿಕೆ ಗಾದಿ ಎಂದು ಸೃಷ್ಟಿಯ ಮೊದಲು. ನೋಡಿ, ನಾವು ಒಂದು ವೇಳೆ ಸಮುದ್ರದ ತೀರಕ್ಕೆ ಹೋಗುವುದಾದ್ರೆ ಕಣ್ಣು ಮುಂದೆ ವಿಶಾಲವಾದ ಸಾಗರ ಆರ್ಭಟಿಸುವ ತೆರೆಗಳ ಮೂಲಕ ನಮ್ಮ ಮುಂದೆ ನಿಂತಾಗ ಯಾರಾದರೂ ಕೇಳಿದ್ರೆ, ಸ್ವಾಮೀಜಿ, ಹ ಎದುರಿಗೆ ಏನು ಸಮುದ್ರ ಕಾಣ್ತಾ ಇದೆ? ಹೌದು, ಇದರಲ್ಲಿ ಮೊಟ್ಟ ಮೊದಲನೆಯ ತೆರೆ ಯಾವಾಗ ಹುಟ್ಟಿತು? ಏನು ಉತ್ತರ ಕೊಡುವುದು ಹೇಳಿ? ಸಮುದ್ರವೇ ಅಲೆಗಳು, ಅಲೆಗಳೇ ಸಮುದ್ರ, ಅದರಲ್ಲಿ ಮೊದಲನೇ ಅಲೆ ಇಂಥ ದಿವಸ ಹುಟ್ಟಿತು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಇಂಥ ಪ್ರಶ್ನೆ ನಮ್ಮದು. ಏನ್ ಹೇಳಿ? ನಾನು ಮೊದಲನೇದಾಗಿ ಈ ಪ್ರಪಂಚಕ್ಕೆ ಬಂದದ್ದು ಯಾವಾಗ? ಈ ಪ್ರಪಂಚ ಹುಟ್ಟಿದ್ದು ಯಾವಾಗ? ಅಲ್ಲ, ಪ್ರಪಂಚ ಹುಟ್ಟಿದ್ದು ಯಾವಾಗ, ನಾನು ಮೊದಲು ಬಂದದ್ದು ಯಾವಾಗ ಅಂತ ನಾವು ಕೇಳ್ತೇವೆ. ಅದರ ಅರ್ಥ ಒಂದು ದಿವಸ ನಾವಿರ್ಲಿಲ್ಲ, ಅಥವಾ ಒಂದು ದಿವಸ ನಾವು ಪ್ರಪಂಚ ಅನ್ನುವಂಥದ್ದು ಇರ್ಲಿಲ್ಲ. ಆಮೇ ಒಂದು ದಿವಸ ಪ್ರಪಂಚವನ್ನು ಪರಮಾತ್ಮ ಸೃಷ್ಟಿಸಿದ. ಇಲ್ಲ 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 ತಮ್ಮ, ಸೃಷ್ಟಿ ಕತೆ, ಕಟ್ಟು ಕತೆ, ವಿಲಯ ಕತೆ, ಬರಿಯ ಕತೆ, ಹುಟ್ಟು ಸಾವುಗಳೊಂದೇ ಪುರುಳು ನೆರಡು ದಶೆ, ನಿತ್ಯ ಪರಿವರ್ತನೆಯೇ ಚೈತನ್ಯ ನರ್ತನೆಯೇ ಸತ್ಯ ಜಗದಲ್ಲಿ ಕಾಣೋ ಮಂಕುತಿಮ್ಮ ಮಂಕುತಿಮ್ಮ ಮಂಕುತಿಮ್ಮ. ಅಲ್ಲ, ಪ್ರಶ್ನೆ ಕೇಳ್ತೇವೆ ಸತ್ಯ. ಎಲ್ಲಿ ಪ್ರಶ್ನೆಗಳು ಉದ್ಭವಿಸ್ತವೋ ಅಲ್ಲೇ ಉತ್ತರ ಇದೆ. ಉತ್ತರ ಇರುವುದರಿಂದಲೇ ಪ್ರಶ್ನೆಗಳು ಏಳುವುದು. ನೀವು ವಿಚಾರ ಮಾಡಬೇಕು. ವಿಚಾರ ಮಾಡಿದಾಗ ಮಾತ್ರ ತತ್ವ ತಂಡುಲ ದೊರಗುಮುದು. ಹೊರಗಿನ ಪ್ರಪಂಚ ಅನ್ನುವಂಥದ್ದನ್ನು ನಾವು ತಿಳಿದಿರೋದು ಅದು ಆದಿಯಾಗಿದೆ, ಅದು ಸೃಷ್ಟಿಯಾಗಿದೆ, ಅದು ಒಂದು ದಿವಸ ಇರಲಿಲ್ಲ. ಆಮೇಲೆ ಪರಮೇಶ್ವರ ಅನ್ನುವಂಥವನದನ್ನ ಸೃಷ್ಟಿ ಮಾಡಿದ. ತಮ್ಮ ಉಪನಿಷತ್ತುಗಳು ಹೇಳ್ತವೆ, ಇಲ್ಲ ಅಂತಲ್ಲ. ಬಹುಸ್ಯಾಂ ಪ್ರಜಾಯೇತಿ ಸತಪೋತಪ್ಯತ ಸತಪಸ್ತಪ್ತ್ವಾ ಇದಗಂ ಸರ್ವಮಸೃಜತ ಅಲ್ವಾ? ತಸ್ಮಾದ್ವಾ ಏತಸ್ಮಾತ್ ಆತ್ಮನ ಆಕಾಶಃ ಸಂಭೂತಃ ಆಕಾಶಾದ್ವಾಯುಃ ವಾಯೋರಗ್ನಿಃ ಅಗ್ನೇರಾಪಃ ಅಭ್ಯಃ ಪೃಥಿವೀ ಪೃಥಿವ್ಯಾಂ ಓಷಧಯಃ ಓಷಧೀಭ್ಯೋನ್ನಂ ಅನ್ನಾತ್ ಪುರುಷಃ. ತೈತ್ತಿರಿಯ ಉಪನಿಷತ್ತಲ್ಲಿ ಹೇಳಿದ್ದುಂಟು.
ಇಲ್ಲ ಅಂತಲ್ಲ. ಮುಂಡಕ ಶ್ರುತಿ ಕೂಡ ಹೇಳ್ತದೆ, ಯಥೋರ್ಣನಾಭಿಸೃಜತೆ ಗೃಹ್ಣತೆ ಚ. ಒಂದ ಜೇಡರ ಹುಳನ್ನುವಂತಹದ್ದು ಯಾವ ರೀತಿಯಲ್ಲಿ ತನ್ನ ಬಲೆಯನ್ನು ಕಟ್ಟಿಕೊಳ್ಳುತ್ತೋ ಆ ರೀತಿಯಲ್ಲಿ ಪರಮೇಶ್ವರನುವಂತವನು ಈ ಪ್ರಪಂಚವನ್ನು ಸೃಷ್ಟಿ ಮಾಡಿದಂತೆ ಅಲ್ಲ ಹೇಳುವುದುಂಟು. ಅಲ್ಲ, ಆ ರೀತಿ ಯಾಕೆ ಹೇಳಿದ್ದಂದ್ರೆ ಪ್ರಪಂಚದ ಸೃಷ್ಟಿ ಆಗಿದೆ ಅನ್ನುವಂಥದ್ದನ್ನು ಉಪನಿಷತ್ತು ಒಪ್ಪಿದೆ ಅಲ್ಲ. ಪ್ರಪಂಚದ ಸೃಷ್ಟಿಯನ್ನು ವಿವರಿಸುವುದಕ್ಕಾಗಿ ಉಪನಿಷತ್ತು ಹೊರಟಿದೆ ಅಲ್ಲ. ಶಿಷ್ಯ ಅನ್ನುವಂಥವನು ಗುರುಗಳ ಹತ್ರ ಬಂದಾಗ ಇಂಥ ಪ್ರಶ್ನೆಗಳನ್ನು ತಾನೇ ತರೋದು. ಸ್ವಾಮೀಜಿ, ನಾನು ಮೊದಲು ಹುಟ್ಟಿದ್ದು ಯಾವಾಗ? ನಾನು ಈ ತರ ಕಷ್ಟಗಳನ್ನು ಅನುಭವಿಸುವುದು ಯಾತಕ್ಕೆ? ನನ್ನ ಹೆಂಡತಿ ಮಕ್ಕಳು ಸಾಯಿಸು ಯಾತಕ್ಕೆ? ನಮ್ಮ ಜೀವನದ ಮುಖ್ಯ ಗುರಿ ಅನ್ನುವಂಥದ್ದೇನು? ಜೀವ ಜಗತ್ತನ್ನು ಈ ತರ ಅವನು ಪರಮಾತ್ಮ ಸೃಷ್ಟಿ ಮಾಡಿದ್ ಯಾಕೆ ಸ್ವಾಮಿ? ಹೌದಲ್ಲ? ಈ ತರ ಎಲ್ಲವನು ಪ್ರಶ್ನೆಗಳು ತರುವಾಗ ಆ ಹುಡುಗನ್ನುವಂಥವನು ಪ್ರಪಂಚವನ್ನು ಒಪ್ಪಿದ್ದಾನೆ, ತನ್ನ ಅಸ್ತಿತ್ವವನ್ನು ಒಪ್ಪಿದ್ದಾನೆ. ಆದ್ರಿಂದ ಜೀವ ಜಗತ್ತು ಎರಡನ್ನು ಒಪ್ಪಿರುವುದರಿಂದ ಆ ಒಪ್ಪಿರುವಂತಹ ಜೀವ ಹಾಗೂ ಜಗತ್ತಿಗೆ ತಾತ್ಕಾಲಿಕವಾಗಿ ಉಪಕ್ರಮ ಉಪಸಂಹಾರ ಅನ್ನುವಂತಹ ಉಪದೇಶದ ಒಂದು ಕ್ರಮದಲ್ಲಿ ಆರಂಭದಲ್ಲಿ ಆ ರೀತಿ ಹೇಳಿದ್ದುಂಟು, ಇಲ್ಲ ಅಂತಲ್ಲ. ಆದರೆ ನೋಡಿ ಎಷ್ಟು ಸುಂದರವಾಗಿ ಹೇಳುವ ರೀತಿ ನೋಡಿ. ಸೃಷ್ಟಿ ಕತೆ, ಕಟ್ಟು ಕತೆ, ವಿಲಯ ಕತೆ, ಬರಿಯ ಕತೆ, ಅದು ಕತೆ ಸ್ವಾಮಿ. ಯಾತಕ್ಕೆ ಆ ಹುಡುಗನ್ನುವಂತವನ ಆ ರೀತಿ ಕೇಳುವಾಗ ಹಾಗೆ ಹೇಳಬೇಕಾಯ್ತು. ನೋಡಿ, ಇನ್ನೊಂದು ದೃಷ್ಟಾಂತ ಇದೆ, ಎಷ್ಟು ಸುಂದರ ದೃಷ್ಟಾಂತ ನೋಡಿ. ಹುರಿಯುರುಳೆ ಹಾವಲ್ಲ ಆದೊಡಮ್ಮಬ್ಬಿನಲ್ಲಿ ಹರಿದಾಡಿದಂತಾಗೆ ನೊಳ್ಪವಂಬೆದರಿ ಸುರಿಸುವ ಬೆವರು ದಿಟ ಜಗವು ಮಂತುಟ ದಿಟವು ಜರೆಯದಿರು ತೋರ್ಕೆಗಳ ಮಂಕುತಿಮ್ಮ. ವೇದಾಂತದಲ್ಲಿ ಈ ದೃಷ್ಟಾಂತವನ್ನು ಮೇಲಿಂದ ಮೇಲೆ ಹೇಳ್ತೇವೆ. ಎಲ್ಲಾ ಉಪನ್ಯಾಸಕರು, ಎಲ್ಲಾ ಮಹಾತ್ಮರುಗಳು, ಎಲ್ಲಾ ಪಂಡಿತರು ಹಗ್ಗ ಹಾವು ಈ ದೃಷ್ಟಾಂತವನ್ನು ಹೇಳದೆ ತಮ್ಮ ಪ್ರವಚನವನ್ನು ಮುಗಿಸುವ ಕ್ರಮ ಇಲ್ಲ. ಯಾತಕ್ಕೆ ಯಾತಕ್ಕಂದ್ರೆ ನೋಡಿ, ಇರುವುದು ಒಂದು ವಸ್ತು, ಅತಸ್ಮಿನ್ ತದ್ಬುದ್ಧಿ ಅಧ್ಯಾಸ. ಇರುವಂತಹ ಒಂದು ವಸ್ತು ಅದು ಸ್ಪಷ್ಟವಾಗಿ ನಮಗೆ ಕಾಣದೆ ಅದು ಇನ್ನೊಂದು ರೀತಿಯಲ್ಲಿ ಏನೋ ಕಾಣ್ತದೆ. ಇದಕ್ಕನ್ನೋದು ನಾವು ಅಧ್ಯಾಸ, ಅಧ್ಯಾರೋಪ. ಇದು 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 ಸ್ವಾಮಿ ನಮ್ಮ ಗ್ರಹಚಾರ. ಇರುವ ನಿಜವಾದ ತತ್ವ ನಾನು, ಆತ್ಮವಸ್ತು, ಪರಮಾತ್ಮ ವಸ್ತು. ಆ ನಾನು ಅಂತ ನಾನು ಏನು ಹೇಳುವಂಥದ್ದಿದೆ ಅದು ನಿಜವಾದ ಆತ್ಮವಸ್ತು, ನನ್ಗೆ ಗೊತ್ತಿಲ್ಲ. ಇವಾಗ ನಾನು ನನ್ನನ್ನು ತಿಳಿದಿರುವ ರೀತಿ ಜೀವ ನಾನು, ಹುಡುಗ ನಾನು, ಹೆಂಡತಿ ನಾನು, ಗಂಡ ನಾನು, ತಂದೆ ನಾನು, ತಾಯಿ ನಾನು. ಆಮೇಲೆ ನನಗೆ ಕಾಣ್ತಾ ಇರುವಂತಹ ಪ್ರಪಂಚ ನನ್ನದು, ಅಹಂ ಮಮ. ಸ್ವಾಮಿ, ಇದು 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 ಇದಕ್ಕನ್ನೋದು ಹಗ್ಗ ಹಾವು.
ಮಬ್ಬಿನಲ್ಲಿ, ಸಂಜೆಯಲ್ಲಿ, ಮುಸ್ಸಂಜೆಯ ಕಾಲದಲ್ಲಿ ದಿನ ನಡೀತಾ ಇರುವಂತಹ ದಾರಿಯಲ್ಲೇ ಮನೆಗೆ ಹೋಗ್ತಾ ಇದ್ದಂತಹ ವ್ಯಕ್ತಿ, ಮುಸ್ಸಂಜೆಯ ಕಾಲ ನೆನಪಿರ್ಲಿ, ಸರಿಯಾಗಿ ಬೆಳಕಿಲ್ಲ, ಹೌ ಹಾರ್ತಾನೆ. ಅವನಿಗೆ ಕಂಡಿದ್ದು ಹಾವು. ಅಯ್ಯೋ, ಸುರಿಸುವ ಬೆವರು ದಿಟ, ಕಿರಿಚ್ತಾನೆ, ಹಾರ್ತಾನೆ, ಕಾಲು ನಿಜವಾಗ್ಲೂ ಹಾವು ಕಚ್ಚಿದನ್ನುವಂತ ರೀತಿಯಲ್ಲಿ ಒಂದು ಕಾಲನ್ನು ಕೈಲಿ ಇಟ್ಕೊಂಡು ಒಂದೇ ಕಾಲಲ್ಲಿ ಕಪ್ಪೆ ತರ ಹಾರ್ಕೊಂಡು ಹೋಗ್ತಾನೆ ಮನೆಗೆ. ದಾರಿಯಲ್ಲಿ ಕೇಳ್ತಾರೆ, ಏನಾಯ್ತಪ್ಪ, ಯಾಕೆ ಹಾರ್ಕೊಂಡ್ ಬರ್ತೀಯ? ಹಾವು ಸ್ವಾಮಿ, ಹಾವು. ಎಲ್ಲಿ ಎಲ್ಲಿ ಹೇಳು? ಅಲ್ಲಿ ಸ್ವಾಮಿ. ಸರಿ, ಜನ ಬರ್ತಾರೆ. ಬರೋರಲ್ಲಿ ಒಬ್ಬ ಯಾವನೋ ಟಾರ್ಚ್ ಲೈಟು ತರ್ತಾನೆ. ಎಲ್ಲಿ ಕಚ್ಚಿ? ಇಲ್ಲೇ ಸ್ವಾಮಿ. ಹಗ್ಗ ಇದೆ. ಅವ ಹಾವು ಕಚ್ಚಿದ್ದೆಲ್ಲಿ ಅನ್ನುವಂತಹ ರೀತಿಯಲ್ಲಿ ಜಾಗವನ್ನು ತೋರಿಸಿದ್ರೆ ಅಲ್ಲೊಂದು ಹಗ್ಗ ಇದೆ. ಈಗ ಇದ್ದದ್ದು ನಿಜವಾಗಲೂ ಹಗ್ಗವೇ. ಅವನು ಆ ದಾರಿಯಲ್ಲಿ ಬರುವ ಮೊದಲು ಇದ್ದದ್ದು ಹಗ್ಗವೇ. ಅವನು ಆ ಹಗ್ಗದ ಮೇಲೆ ಕಾಲಿಟ್ಟಾಗ ಅವನು ಹಾವು ಅಂತ ಕಿರಿಚುವಾಗಲೂ ಹಗ್ಗವೇ. ಅವನು ಓಡುವಾಗಲೂ ಬೆವತಾಗಲೂ ಗೋಳಾಟ ಮಾಡುವಾಗಲೂ ಹಗ್ಗವೇ. ಇವಾಗ ಬೆಳಕು ಚೆಲ್ಲಿದಾಗ ಅದು ಹಗ್ಗವೇ. ಅದು ಏನು ಹಾವಾಗಿರ್ಲಿಲ್ಲ. ಆದರೆ ನೋಡಿ, ಹೇಳುವ ರೀತಿ ನೋಡಿ, ಹುರಿಯುರುಳೆ ಹಾವಲ್ಲ. ಆ ಹಗ್ಗ ಅನ್ನುವಂಥದ್ದು ಖಂಡಿತ ಹಾವಲ್ಲ. ಆದೊಡಮ್ಮಬ್ಬಿನಲಿ ಅವನಿಗೆ ಸರಿಯಾಗಿ ಕಾಣಲಿಲ್ಲ. ಆ ಅಂಧಕಾರದಿಂದಾಗಿ, ಆ ಕತ್ತಲೆಯಿಂದಾಗಿ ಅದನ್ನು ಹಾವು ಅಂತ ತಿಳ್ಕೊಂಡು ಬಿಟ್ಬಿಟ್ಟ. ಇವಾಗ ಹಗ್ಗ ಎಷ್ಟು ಉದ್ದ ಇತ್ತೋ ಅಷ್ಟೇ ಉದ್ದ ಹಾವು ಅಂತ ಅವನು ಗ್ರಹಿಸಿದ್ದು. ಹಗ್ಗದ ಮೇಲೆ ಕಾಲಿಟ್ಟೇ ಹಾವು ಅಂತ ಕಿರಿಚಿದ್ದು. ಈಗ ಕಿರಿಚಿದ್ದು ಸತ್ಯ, ಅವನು ಬೆವತದ್ದು ಸತ್ಯ, ಅವನು ಗೋಳಾಡಿದ್ದು ಸತ್ಯ, ಬಾಕಿಯವರು ಕಂಗಾಲದ್ದು ಸತ್ಯ. ಈಗ ಸತ್ಯ ಅನ್ನುವ ಶಬ್ದಕ್ಕೆ ಅರ್ಥ ಇದೆಯಾ? ನಿಜವಾದ ಸತ್ಯ ಯಾವುದು ಹೇಳಿ? ಹಗ್ಗಮೇವ ಸತ್ಯಂ. ಇದು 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 ಜಗವು ಜಗವು ಮಂತುಟದಿಟವು ಜರೆಯುದಿರು ತೋರ್ಕೆಗಳ. ತಮ್ಮ, ಇವತ್ತಿಗೆ ನಿನಗೆ ಪ್ರಪಂಚ ಕಾಣ್ತಾ ಇದೆ, ಇವತ್ತಿಗೆ ನನ್ನ ಶರೀರ ಅನ್ನುವಂತ ರೀತಿಯಲ್ಲಿ ನಾನು ಅಂತ ಅಂತ ಇದೆಯಾ? ಇದು ನನ್ನ ಹೆಂಡತಿ, ಇದು ನನ್ನ ಮಕ್ಕಳು, ಇದು ನನ್ನ ಗಂಡ, ಇದು ನನ್ನ ಬಂಧು ಬಳಗ, ಇದು ನನ್ನ ಸಂಸಾರ, ನಾನು ಯಾವಾಗ ಬಂದೆ, ಇದು ಯಾಕೆ ಇದರ ಜಗತ್ತು, ಎಲ್ಲಿಗೆ ನಾನು ಹೋಗ್ತೇನೆ, ಏನೇನೋ ಪ್ರಶ್ನೆಗಳನ್ನು ಕೇಳ್ತಾ ಇದೆಯಾ ತಮ್ಮ. ಇಲ್ಲಿ ನೋಡು, ಹಗ್ಗದಲ್ಲಿ ಹಾವು ಕಂಡ ಹಾಗೆ. ಅದರ ಅರ್ಥ ಏನು ಹೇಳಿ? ಅಲ್ಲಿರುವಂಥದ್ದು ನಿಜವಾದ ವಸ್ತು ಹಗ್ಗ, ಅಧಿಷ್ಠಾನ ವಸ್ತು ಹಗ್ಗ, ಅಧ್ಯಸ್ಥ ವಸ್ತು ಹಾವು. ಇರುವುದು ಒಂದೇ. ಇರುವ ಒಂದು ವಸ್ತು ಇನ್ನೊಂದು ರೀತಿಯಲ್ಲಿ ಕಾಣುವುದಕ್ಕೆ ನಾವಂತೇವೆ ಸಂಸಾರ. ಇನ್ನೊಂದು ದೃಷ್ಟಾಂತ ನೋಡಿ. ಮರ ತನ್ನ ಹೆತ್ತ ಬೀಜವನಿಲ್ಲವೆನಿಸಿ ವಿಸ್ತರಿಸುವಂದದಿ ಸೃಷ್ಟಿ ತನ್ನ ಮೂಲವನು ಮರೆಮಾಚಿ ತಾನೆ ಮೆರೆಯುತ್ತಿಹುದು ಕಣ್ಗಳಿಗೆ ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಮಂಕುತಿಮ್ಮ.
ಎರಡು ದೃಷ್ಟಾಂತ ಇದೆ. ಒಂದು ಬೀಜ ಮರ, ಇನ್ನೊಂದು ಹಾಲು ನೊರೆ. ನೋಡಿ, ಅದ್ವೈತ ಬಹಳ ಕಷ್ಟ. ಅದ್ವೈತ ಅನ್ನುವಂತಹದ್ದು ಅನುಭವ ಗಮ್ಯ. ಆ ಉನ್ನತ ಮಟ್ಟಕ್ಕೆ DVG ಅವರು ಹೋದದ್ರಿಂದ ಈ ತರದ ಕಗ್ಗಗಳು ಬರಲಿಕ್ಕೆ ಸಾಧ್ಯ ಸ್ವಾಮಿ. ವಿಚಾರ ಮಾಡಿ. ಎಷ್ಟೋ ಜನ ನಾವು ಕೇಳೋದುಂಟು, ಸ್ವಾಮೀಜಿ ಹ ಮರ ಮೊದಲು ಬೀಜ ಮೊದಲು ಅಂತ, ಹೌದಲ್ಲ? ಕೋಳಿ ಮೊದಲು ಮೊಟ್ಟೆ ಮೊದಲು ಅಂತ. ಅಯ್ಯ, ಅಷ್ಟು ಅರ್ಥ ಆಗಲ್ವೇನೋ? ಏನ್ ಅಯ್ಯಪ್ಪ, ಬೀಜ ಮೊದಲಪ್ಪ, ಆಮೇಲೆ ಮರ ಬರು. ಆ ಅದಕ್ಕನ್ನೋದು ಏನ್ ಹೇಳಿ ತಲೆ ಅಂತ ಏನ್ ಹೇಳಿ? ಅದೇ ಬೀಜ ಇಲ್ಲದ ಮರ ಎಲ್ಲಿಂದ? ಆದ್ರಿಂದ ಬೀಜ ಮೊದಲು, ಮರ ಆಮೇಲೆ. ಏ ಹ ಆ ಬೀಜ ಎಲ್ಲಿಂದ ಬಂದಿದ್ದು? ಅಯ್ಯೋ ಸ್ವಾಮಿ, ಅಷ್ಟು ಗೊತ್ತಾಗಲ್ವ, ಮರದಿಂದಲ್ವಾ? ಹಾಗಾದ್ರೆ ಮೊದಲು ಯಾವುದು? ಓ, ಇದು ದೊಡ್ಡ ಕಷ್ಟ ಆಯ್ತಲ್ಲ ಸ್ವಾಮಿಗ. ಬೀಜ ಇಲ್ಲದ್ರೆ ಮರ ಇಲ್ಲ, ಮರ ಇಲ್ಲದ್ರೆ ಬೀಜ ಇಲ್ಲ. ಅಯ್ಯೋ ಮೊದಲು ಯಾವುದು ಸ್ವಾಮಿ? ನೋಡಿ ಎಷ್ಟು ಸುಂದರ ದೃಷ್ಟಾಂತವನ್ನು ಕೊಟ್ಟಿದ್ದಾರೆ ತಮ್ಮ. ಅಲ್ಲಿ ಮರ ಬೇರೆ ಬೀಜ ಬೇರೆ ಅಲ್ಲ, ಇದ್ದ ಒಂದೇ ವಸ್ತುವನ್ನು ಎರಡು ಅಂತ ಮಾಡಿ ಆಮೇಲೆ ಇದು ಮೊದಲು ಅದು ಮೊದಲು ಅಂತಂದ್ರೆ ಪ್ರಶ್ನೆನೇ ತಪ್ಪಿರುವಾಗ ಉತ್ತರ ಸಿಗಲ್ಲ. ಆಲೋಚನೆ ಮಾಡು. ಮರ ಮತ್ತು ಬೀಜ ಎರಡು ಬೇರೆ ಬೇರೆ ವಸ್ತುವಲ್ಲ. ಅವ್ಯಕ್ತವಾದ ಮರವೇ ಬೀಜ, ವ್ಯಕ್ತವಾದ ಬೀಜವೇ ಮರ. ಆಲೋಚನೆ ಮಾಡಿ. ಕಣ್ಣಿಗೆ ಕಾಣದೇ ಇದ್ದ ಮರವೇ ಬೀಜ, ಕಣ್ಣಿಗೆ ಕಾಣುವ ರೀತಿಯಲ್ಲಿ ಆ ಬೀಜ ಹೊರಗೆ ಬಂದದ್ದೇ ಮರ. ನೋಡಿ, ಯಾವ ಬೀಜವನ್ನು ನೀವು ಮಣ್ಣಿಗೆ ಹಾಕಿದ್ದೀರೋ ಆ ಬೀಜ ಅನ್ನುವಂಥದ್ದೇ ಇವತ್ತಿಗೆ ಕಣ್ಣಿಗೆ ಮುಂದೆ, ನಮ್ಮ ಕಣ್ಣು ಮುಂದೆ ಬೃಹದಾಕಾರವಾಗಿ ದೈತ್ಯಾಕಾರವಾಗಿ ಮರವಾಗಿ ನಿಂತಿದೆ ಅಲ್ವಾ? ಆ ಬೀಜವೇ ಮರವಾದ್ದಲ್ವಾ? ಹೌದು. ಅದು ಬೀಜ ಮೊದಲು ಮರ ಮೊದಲು ಎಲ್ಲಿಂದ ಬಂತ ಹೇಳಿ? ಇರುವ ಒಂದು ವಸ್ತುವನ್ನು ಎರಡು ಮಾಡಿದ್ದೇವೆ. ಆದ್ರಿಂದ ನಮ್ಮ ಪ್ರಶ್ನೆ ಮೊದಲು ಯಾವುದು? ನೋಡಿ, ಅದೇ ರೀತಿ ನೊರೆ ಸೃಷ್ಟಿ ಪಾಲ್ ಬ್ರಹ್ಮ ಎಂತಹ ದೃಷ್ಟಾಂತ ನೋಡಿ. ಎರಡು ಲೋಟಗಳಲ್ಲಿ ನೀವು ಒಂದು ವೇಳೆ ಹಾಲನ್ನು ಕೆಳಗೆ ಮೇಲೆ ಕೆಳಗೆ ಮೇಲೆ ಮಾಡುವುದಾದ್ರೆ, ಹ ಉಡುಪಿ ಹೋಟೆಲಲ್ಲಿ ಮಾಡುವುದು ನೀವು ನೋಡ್ಬೋದು. ಅವರು ಚಹಾ ಕಾಫಿ ಮಾಡುವಾಗ ಅವರು ಕೆಳಗೆ ಮೇಲೆ ಕೂಡ ಮಾಡುವುದಿಲ್ಲ, ಅವರು ಅಡ್ಡ ಅಡ್ಡ ಹಿಡಿಯುತ್ತಾರೆ. ನ್ಯೂಟನ್ ಇದ್ದು ಗ್ರಾವಿಟಿ ಗ್ರಾವಿಟೇಷನ್ ಥಿಯರಿ ಕೂಡ ಉಲ್ಟಾ ಪಲ್ಟಿ ಆಗುತ್ತೆ ಅಲ್ಲಿ. ಅದು ಹೇಗೆ ಅವರು ಅಡ್ಡ ಅಡ್ಡಿ ಮಾಡುವಾಗಲೂ ಆ ಚಹಾ ಕಾಫಿ ಕೆಳಗೆ ಬೀಳುವುದಿಲ್ಲ? ಬಹಳ ದೊಡ್ಡ ಪವಾಡ ಸ್ವಾಮಿ, ನೀವು ನೋಡಿರ್ಬೋದು. ಆದ್ರೆ ಒಂದು ಸತ್ಯ, ಅವರು ಟೀ ಕೊಡುವಾಗ ಆ ಗ್ಲಾಸಲ್ಲಿ ಫುಲ್ ಗ್ಲಾಸ್ ಇದ್ದಾಗ ಕಾಣುತ್ತೆ, ಅರ್ಧ ಗ್ಲಾಸ್ ಮಾತ್ರ, ಅರ್ಧ ಗ್ಲಾಸ್ ಬರೇ ನೊರೆ. ಆ ಹಾಲೋ ಕಾಫಿಯೋ ಆ ಮೇಲಿರುವಂತ ನೊರೆ ಸೃಷ್ಟಿ.
ತಳದಲ್ಲಿರುವ ಹಾಲೋ ಕಾಫಿಯೋ ಬ್ರಹ್ಮ. ಎರಡು ಉಂಟು, ಎರಡು ಉಂಟ ಹೇಳಿ? ಒಂದು ಕಾರ್ಯ, ಇನ್ನೊಂದು ಕಾರಣ. ಅಯ್ಯೋ, ಕಾರ್ಯ ಕಾರಣ ಅನ್ನುವ ಶಬ್ದವು ತಪ್ಪೇ. ಪ್ರಪಂಚ ಅನ್ನುವಂಥದ್ದು ಕಾರ್ಯ, ಪರಮಾತ್ಮ ಅನ್ನುವಂಥ ಕಾರಣ ಅಂತಂದ್ರೂ ಸಿಕ್ಕಾಕೊಳ್ತೇವೆ. ಯಾತಕ್ಕಂದ್ರೆ ಒಂದೇ ವಸ್ತು. ಬೀಜ ಅನ್ನುವಂಥದ್ದು ಕಾರಣ, ಮರ ಅನ್ನುವಂಥದ್ದು ಕಾರ್ಯ ಅಂದ್ರೂ ಸಿಕ್ಕಾಕೊಳ್ತೇವೆ. ಯಾಕೆ? ಒಂದೇ ವಸ್ತು. ಯಾತಕ್ಕೆ? ಹುರಿಯುರುಳೆ ಹಾವಲ್ಲ ಆದೊಡಮ್ಮಬ್ಬಿನಲ್ಲಿ ಹರಿದಾಡಿದಂತಾಗೆ ನೊಳ್ಪ ಬಂಬೆದರಿ. ಹಗ್ಗ ಹಾವು ಎರಡಿಲ್ಲ ಸ್ವಾಮಿ. ಹಗ್ಗ ಅನ್ನುವಂಥದ್ದು ಕಾರಣ, ಹಾವನ್ನುವಂಥದ್ದು ಕಾರ್ಯ. ಕಾರ್ಯ ಕಾರಣವಾದ ಇಲ್ಲಿ ಸಲ್ಲದು. ಆ ಓಹೋ, ಹಾಗಾದ್ರೆ ಸ್ವಾಮೀಜಿ ಪರಮಾತ್ಮ ಅನ್ನುವಂಥವನು ಕಾರಣ, ಪ್ರಪಂಚ ಅನ್ನುವಂಥದ್ದು ಅವನಿಂದ ಬಂತು. ಇದು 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 ಇದನ್ನು ಶ್ರುತಿ ಒಪ್ಪಲ್ಲ ಸ್ವಾಮಿ? ಇಲ್ಲ. ಸದೇವ ಸೌಮ್ಯ ಇದಮಗ್ರೆ ಆಸೀತ್ ಏಕಮೇವಾದ್ವಿತೀಯಂ ಬ್ರಹ್ಮ. ಪರಮಾತ್ಮ ವಸ್ತು, ಪರಬ್ರಹ್ಮ ವಸ್ತು, ಏಕಮೇವಾದ್ವಿತೀಯಂ, ಅದು ಒಂದೇ ಇತ್ತು. ಇವಾಗಲೂ ಅದು ಒಂದೇ ಇರೋದು ಸ್ವಾಮಿ. ಹಗ್ಗ ಒಂದೇ ಇತ್ತು, ಅದು ಹಾವಿನ ಹಾಗೆ ಕಂಡಿದ್ದು, ಅದು ಹಾವಿನ ಹಾಗೆ ಬದಲಾವಣೆಗೊಳ್ಳಿಲ್ಲ, ಅಲ್ಲಿ ಪರಿಣಾಮ ಇಲ್ಲ. ಆಮೇಲೆ ನಮ್ಮ ಕಣ್ಣಿಗೆ ಕಂಡಿತಲ್ಲ ಸ್ವಾಮಿ ಹಾವು. ದೃಷ್ಟಿದೋಷ, ನಾವೇನು ಮಾಡೋದು ಹೇಳು? ಆದ್ರೆ ಇಷ್ಟೆಲ್ಲ ಹೇಳಿದ್ರು ನಮ್ಮ ಮನಸ್ಸು ಬುದ್ಧಿಗೆ ಅರ್ಥ ಆಗುತ್ತೋ? ಆಗಲ್ಲ. ಯಾಕೆ ಹೇಳಿ? ಯಾಕಂದ್ರೆ ನಾನಿದ್ದೇನೆ, ನನ್ನ ಹೆಂಡತಿ ಮಕ್ಕಳಿದ್ದಾರೆ, ಮಗು ಹುಟ್ಟುತ್ತದೆ, ಬೆಳೀತದೆ, ಸಾಯ್ತದೆ. ಸ್ವಾಮಿ ಇಷ್ಟೆಲ್ಲ ಇರುವಾಗ ನೀವು ಪ್ರಪಂಚನೇ ಇಲ್ಲ, ಜೀವನ ಇಲ್ಲ ಅಂದ್ರೆ ಯಾವನ್ ಸ್ವಾಮಿ ಒಪ್ತಾನೆ?